ಒಳ ಮೀಸಲಾತಿ ವರ್ಗೀಕರಣ ಸಮೀಕ್ಷೆಗೆ ಸಹಕರಿಸುವಂತೆ ದಾಂಡೇಲಿಯಲ್ಲಿ ಆದಿಜಾಂಬವಂತ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಚಂದ್ರಕಾಂತ್ ನಡಿಗೇರ್ ಮನವಿ. ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಏಕಸದಸ್ಯ ವಿಚಾರಣಾ ಆಯೋಗ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣ ಸಮಗ್ರ ಸಮೀಕ್ಷೆಯು ಇಂದು ಆರಂಭಗೊಂಡಿದ್ದು, ಮೇ ಇಪ್ಪತ್ತ್ಮೂರರವರೆಗೆ ನಡೆಯಲಿದೆ. ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಮತ್ತು ಕರ್ನಾಟಕ ಸರ್ಕಾರದ ಈ ಕಾರ್ಯ ಅತ್ಯಂತ ಮಹತ್ವಪೂರ್ಣವಾದ ಕಾರ್ಯವಾಗಿದೆ ಎಂದು ಆದಿಜಾಂಬವಂತ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಚಂದ್ರಕಾಂತ್ ನಡಿಗೇರ್ ಅವರು ಹೇಳಿದ್ದಾರೆ. ಅವರು ಇಂದು ಸೋಮವಾರ ಸಂಜೆ ಐದು ಗಂಟೆಗೆ dandeli ನಗರದಲ್ಲಿರುವ ಸಂಘದ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಇಂತಹ ಐತಿಹಾಸಿಕ ಕಾರ್ಯ ಅನುಷ್ಠಾನವಾಗಲು ಕಾರಣರಾದ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅವರಿಗೆ ಮತ್ತು ಅನುಷ್ಠಾನಗೊಳಿಸಿದ ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಮಾದಿಗ ಸಮಾಜ ಬಾಂಧವರು ಹಾಗೂ ಮಾಲ, ಆದಿದ್ರಾವಿಡ, ಆದಿಜಾಂಬವ, ಆದಿ ಕರ್ನಾಟಕ, ಹರಿಜನ, ಮಾದರ ಸಮಾಜದವರು ಕೂಡ ಗಣತಿಯ ಸಂದರ್ಭದಲ್ಲಿ ಕಾಲಂ ನಂಬರ್ ಅರವತ್ತೊಂದರಲ್ಲಿ ಮಾದಿಗ ಎಂದು ಬರೆಸಿಕೊಳ್ಳಬೇಕೆಂದು ಕರೆ ನೀಡಿದರು. ಗಣತಿಗೆ ಬರುವಂತಹ ಸಂದರ್ಭದಲ್ಲಿ ಸರಿಯಾದ ಮಾಹಿತಿಯನ್ನು ಗಣತಿದಾರರಿಗೆ ನೀಡಿ ಈ ಕಾರ್ಯದ ಯಶಸ್ಸಿಗೆ ಸಹಕರಿಸುವಂತೆ ಚಂದ್ರಕಾಂತ್ ನಡಿಗೇರವರು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಆದಿಜಾಂಬವಂತ ಸಂಘದ ಮಹಿಳಾ ಘಟಕದ ಅಧ್ಯಕ್ಷೆ ರೇಣುಕಾ ಮಾದರ್, ಸಂಘದ ಪ್ರಮುಖರಾದ ಬಸವರಾಜ್ ಹರಿಜನ್, ಹನುಮಂತಪ್ಪ ಹರಿಜನ್, ದ್ಯಾಮಣ್ಣ ಹರಿಜನ್, ಗಣೇಶ್ ಮಾದರ್, ಯಶವಂತ್ ಹಾಗೂ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನಂತಂದರೆ, ಬಹು ವರ್ಷದ ಬೇಡಿಕೆಯಾಗಿರುವ ನಮ್ಮ ಒಳ ಮೀಸಲಾತಿ ಹೋರಾಟಕ್ಕೆ ಕರ್ನಾಟಕ ಸರ್ಕಾರವು ದಿಟ್ಟ ನಿರ್ಧಾರ ತೆಗೆದುಕೊಂಡು ಜಾತಿ ಗಣತಿಯನ್ನು ಆರಂಭ ಮಾಡಿದೆ. ಇವತ್ತಿಂದ ಜಾತಿ ಗಣತಿಯಲ್ಲಿ ಸಮಸ್ತ ನಮ್ಮ ಮಾದಿಗ ಜನಾಂಗದವರು ಹೆಮ್ಮೆಯಿಂದ, ಧೈರ್ಯದಿಂದ ನಾನು ಮಾದಿಗ ಅಂತೇಸಿ ಕಾಲಂ ನಂಬರ್ ಅರವತ್ತೊಂದರಲ್ಲಿ ಬರ್ಸ್ಬೇಕಂತೇಸಿ ನಾವಿವತ್ತು ಜನತೆಯಲ್ಲಿ, ಮಾದಿಗ ಕುಲ ಬಾಂಧವರಲ್ಲಿ ನಾವು ಬೇಡಿಕೊಳ್ತಾ ಇದ್ದೇವೆ. ಇದು ಬಹು ವರ್ಷದ ಬೇಡಿಕೆ ಆಗಿರುವಂಥ ಎ ಜೆ ಸದಾಶಿವ ಆಯೋಗ ವರದಿಯನ್ನ ಅಂಗವಾಗಿ ಕರ್ನಾಟಕ ಸರ್ಕಾರವು ಎಚ್ ನಾಗಮೋಹನ್ ದಾಸರ ಅಧ್ಯಕ್ಷತೆಯಲ್ಲಿ ಜಾತಿ ಗಣತಿಯನ್ನ ಆರಂಭಿಸಿದೆ. ಇವರಿಗೆ ಪ್ರಥಮವಾಗಿ ನಾವು ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಮಾದಿಗ ಜನಾಂಗದವರು ದಯಮಾಡಿ ತಮ್ಮ ಮನೆ ಮನೆಗೆ ಬಂದಾಗ ಹೆಮ್ಮೆಯಿಂದ, ಧೈರ್ಯದಿಂದ ನೀವು ಯಾವುದೇ ಆದಿ ಕರ್ನಾಟಕ ಆಗಿರ್ಬೋದು, ಆದಿ ಮಾಲ ಆಗಿರ್ಬೋದು, ಹಿಂದೂ ದ್ರಾವಿಡ ಆಗಿರ್ಬೋದು, ಆದಿ ಕರ್ನಾಟಕ ಆಗಿರ್ಬೋದು, ಯಾವುದೇ ವರ್ಗದವರಾಗಿದ್ದರೂ ತಮ್ಮ ಉಪಜಾತಿಯನ್ನ ಮಾದಿಗ ಅಂತ ಕೇಸಿ ಬರೆಸ್ಬೇಕು, ಕಾಲಂ ನಂಬರ್ ಅರವತ್ತೊಂದರಲ್ಲೇ ಬರೆಸ್ಬೇಕಂತ ಕೇಸಿ ನಾವು ಇವತ್ತು ಮಾಧ್ಯಮ ಮೂಲಕ ತಮ್ಮೆಲ್ಲರ ಅಲ್ಲಿ ವಿನಂತಿಸ್ತಾ ಇದ್ದೇವೆ.